ನನ್ನ ಮಗನೇ ಕಿರಣ, ಏನಲ್ಲ ಎಲ್ಲಿ ಕರ್ಕೊಂಡು ಹೋಗ್ತಿದ್ಯೋ ಕಾರೆಣ್ಣೆಲ್ಲ ಒಯ್ಯಾನ? ಏ ಬಾರ್ಲ ಅಲ್ಲವೇ, ನಾವ್ ಹಿಂಗೆ ಕಳ್ಳ ಸಾಲ ಓಡಾಡ್ತಿದ್ರೆ ನಮ್ಮ ಅಜ್ಜಿಗೆ ಯಾರನ್ನ ಹೇಳ್ಬೇಕು? ಯೂನಿಫಾರ್ಮ್ ಬೇರೆ ಇಟ್ಕೊಂಡಿದೀವಿ, ಮಕ್ ಮಕ್ಕೆ ಮಕ್ ಮಕ್ ಕುಗಿತೈತಿ ನಮ್ಮ ಅಜ್ಜಿ. ಎಲ್ಲರಿಗೂ ನಮಸ್ಕಾರ. ನನ್ನ ಪ್ರೀತಿಯ ಅಣ್ಣ ತಮ್ಮಂದಿರ, ಅಕ್ಕ ತಂಗಿಯರಿಗೆ ನಮ್ಮ ಶಿರಾ ಹುಡುಗರು ಚಾನಲ್ಗೆ ಸ್ವಾಗತ. ಮತ್ತೆ ಯಾರ್ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರೋ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತೆ ನಮಗೆ ಸಪೋರ್ಟ್ ಮಾಡಿ. ನಾನು ಕಾರೆಣ್ ಕೀಳನಿ ಅಂತಂದ್ಬಿಟ್ಟು ಕರ್ಕೊಂಬಂದ್ರೆ ಇವರಿಬ್ರು ಹಾಳೆ ಸುಸ್ತಾಗ್ಬಿಟ್ಟಾರೆ. ಅಲ್ಲ ನೀವೇ ಯಾರ್ರಿ? ಇವನು ಅವನೇ ಕಿರಣ, ಅಲ್ಲಿ ಕಾರಿನ ಬಿಟ್ಟ ಬಾರು, ಅವ್ರು ಕಿತ್ಕೊಂಡ್ಬಂದ್ರೆ ಇವ್ರು ಕಿತ್ಕೊಂಡ್ಬಂದ್ರು ಅಂತ ನನ್ನನ್ನು ಆ ರಮೇಶನ್ನ ನಾಯಿ ಅಲ್ದಂಗಂದು ಆಲಿಸ್ತಾವ್ನಿ. ಯಾರ ನೋಡಿ ನಮ್ಮ ಅಜ್ಜಿ ನನ್ ಮತ್ತೆ ಸರಿಯಾಗಿ ಬೈತ. ಅವಾಗಿಂದ ಓಡಾಡ್ತಿ ಓಡಾಡ್ತಿ ಕಾಲೆಲ್ಲ ಇದೆ. ಇದು ಇವನು ಮಾತ್ರ ಎಮ್ಮೆ ತಕ್ಕೊಂಡ ಕಣ್ ಬಿಡ್ಕೊಂಡಂಗ್ ನಿಂತ್ಕೊಂಡ್ ನೀವೇ ನೋಡ್ರಿ. ಲೋ ಚಿಂಟು, ಮರ್ಯಾದೆ ತೆಗಿಬೇಡ ಕಣೋ. ಇಲ್ಲ ಪಾಪ, ಮರ್ಯಾದೆ ತೆಗಿದಲೆ ಮುದ್ದು ಮಾಡ್ತಾರ ನಿನಗೆ. ಆ ರಮೇಶನ್ ಮಕ ನೋಡು, ಒಳ್ಳೆ ಸೀಗೆಕಾಯಿ ಆಗೈತಿ. ನನ್ ಮಕ ನೋಡು, ಒಳ್ಳೆ ಹೀರೆಕಾಯಿ ಆಗೈತಿ. ಥು ನಿನ್ನ. ಅಲಲಲಲಲ. ಲೇ ಚಿಂಟು, ನೀನ್ ಇದ್ಯಾ ಕಣ ನೀನು? ಇನ್ನು ಒಂದಿವ್ರ ದೂರ ಬಂದಿಲ್ಲ, ಆಳೆ ಇವನಿಗೆ ಕಾಲ್ ನೋಯ್ತಾವಂತಿ. ನನ್ಗೇನು ಕಾಲ್ ನೋಯ್ ಅಲ್ವೇ? ಇವಾಗೇನು ನಾನು ಒಬ್ನೇ ಹೋಗಿ ಕಿತ್ಕೊಂಬತ್ತೀನಿ, ಹೋಗ್ರತ್ತ ಇಬ್ರು. ನಿನ್ಕ ಇಷ್ಟು ದೂರನೇ ಬಂದಿದೀವಂತೆ, ನಿನ್ ಜೊತೆಗ್ ಬರಲ್ವೇ? ಇರೋ, ಯಾನು ಓಡ್ಬಿಟ್ಟ. ಮತ್ತೆ ಸುಮ್ಮನೆ ತಲೆ ಕೆಡಿಸ್ತಾರೆ. ಇವನ್ ತಲೆ ಕೆಡಿಸ್ತೀವಂತೆ, ಬಾಚ್ಕಣಂಗೆ ಈ ತಲೆ. ಹೋಗ ಚಿಂಟು, ಜಾಸ್ತಿ ಕಾಲ್ ನೋಯ್ತಾವಪ್ಪ, ಇವನ್ ಜೊತೆ ಮಾತ್ರ ಬರಬಾರ್ದು. ಎಲ್ಲ ನಮ್ ಕರ್ಮ, ಬಾ ಮುಚ್ಕೊಂಡು. ಏ ಅಪ್ಪಣ್ಣಿ ನೋಡ, ಅಷ್ಟೇ ಹೊಲ ಎಲ್ಲ ಸುತ್ತಿಸ್ತಿದ್ಯಾ, ಕಾಲ್ ನೋಯ್ತಾವ ಕಣ. ಇವನ್ ಯಾವಲ್ಲ ಇವನು. ರಾಗ ಎಳೆಯೋದೊಂದ್ ಚೆನ್ನಾಗ್ ಕಲ್ತಿದ್ಯಪ್ಪ ನೀನು. ನೋಡು, ನಾನ್ ಮಾತಾಡ್ತೀನಿ ಅಂದ್ರೆ ಮಾತಾಡ್ತಾನೆ ಅವನು. ಅಪ್ಪ, ನನ್ ಕೈಲಿ ಆಗಲ್ಲ, ಮಂತಕ್ ಹೋಗ್ತೀನಪ್ಪ ಸ್ವಾಮಿ. ಯಾ ಕಾರೆಣ್ ಬೇಡ, ಎಂತ ಹಣ್ಣು ಬೇಡ. ಯಾಹೋ ಕಾರೆಣ್ಣವೇ ಕಾರೆಣ್ಣವೇ, ಯಾಹೋ ಕಾರೆಣ್ ಸಿಕ್ಕಿವು, ಟಂಕಣಕರೆ ಟಂಕಣಕರೆ ಕಾರೆಣ್ ಸಿಕ್ಕಿವು. ಲೋ ಲೋ, ನಡಿಯಲ್ಲ, ಅವ್ನ ಒಬ್ನೇ ಕಿತ್ಕೊಂತಾವ್ನಿ. ಬಾ ಬಾ ರಪ್ಪನ. ನೋಡಿ ಬಾಯಿಗೆ ನೀರ್ ಬರ್ತಾವೆಲ್ಲೋ ಕೆಂಗು ಕಲ್ಲಲ್ಲ ಕೆಂಡ್ ಮಾಡ್ಬೇಕಣ ಇವನ. ಈಗ ನೋಡು ಹೆಂಗ್ ಬಾಯ್ ಬಿಡ್ತಿ, ಅವಾಗ್ಲೇ ಬೈತಿದ್ದೆ. ಸುಮ್ನೆ ಇರ್ಲ. ಹಾ, ಕಾಲ್ ನೋಯ್ತಾವಲ್ಲಿ, ರಪ್ ರಪ ಕಿತ್ಕೊಂಡ್ ಮಂತಕೊಂಡ್ ನಡಿ. ಅಯ್ಯ ಅಮ್ಮ, ಅಯ್ಯ. ಲೋ ಚಿಂಟು, ಯಾಕಲ್ಲ ಏನಾತಲ್ಲ? ನಾನು ಕಾರಣ್ಣವೇ ಅಂತಂದು ಬಗ್ಗಿ ಕಿತ್ಕೊಂಬಕ್ ಹೋಗಿ ಇವನೊಬ್ಬ ಎಡ್ವಟ್ ನನ್ ಮಗ ಏನನ ಒಂದ್ ಮಾಡ್ಕೊಂತಲೇ ಇರ್ತಾನೆ. ಬಾ ಹೋಗನ್ ಸಾಕು. ಅಂತೂ ಇಂತೂ ಕಾರನ್ ಸಿಕ್ಕಿವು, ಆದ್ರೆ ನನ್ ಕೆನ್ನೆ ನಾಯ್ತೈತೆ. ಲೋ, ನಿಮ್ಮ ಅಜ್ಜಿ ಕೇಳಿರಿ ಏನಂತ ಹೇಳ್ಚಲ? ಏನ ಮಾಡೋದು? ಅಪ್ಪ ಸ್ವಾಮಿ, ನಿನ್ ರಾಗ ಎಳಿಬೇಡ ಕಣಪ್ಪ. ಏನ್ ಗೊತ್ತು, ಏನಂತ ಕೇಳಿ ಬಿದ್ದೆ ಅಂತ ಹೇಳು. ಸರಿ ಆಯ್ತು, ಹಂಗೆ ಹೇಳ್ತೀನಿ. ಯಪ್ಪ ಯಪ್ಪ ಯಪ್ಪ, ಈ ಕಾರಣಿಗೋಸ್ಕರ ರಪ್ಪನ್ ಬಂದು ಅದು ನನಗೆ ತಲೆ ಸುತ್ತದೈತೆ ಅಂತ ಹೇಳ್ದಂಗೆ ಇವರಿಬ್ರು ಕರ್ಕ ಬಂದ ಸ್ಕೂಲಿಂದ. ಅವಾಗಿಂದ ತಿರ್ಗಿ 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 ಕಾಲ್ ನೋಯ್ದು ಈ ಸಿಸ್ ಕಿತ್ಕೊಂಡಿದ್ದೀವಿ ಕಾರೆಣ್ಣು. ನಿಮ್ಗೂ ಕಾರೆಣ್ಣು ಅಂದ್ರೆ ಇಷ್ಟನಾ? ಹೆಂಗ ಬಾರ ಹೋಗಣ. ನಡಿಯಪ್ಪ ಸ್ವಾಮಿ, ಆಮೇಲೆ ಯಾರನ್ನ ನೋಡಿ ಯಾರು ನಮ್ಮ ಅಜ್ಜಿ.
ಹಾಡಿ ಬಾಯನ ಕಂದ ಅಂಗಾಲ ತೊಳೆದೇನ, ತೆಂಗಿನಕಾಯಿ ತಿಳಿನೀರ ತಕ್ಕಂಡು ಬಂಗಾರ ಮೋರೆವ ತೊಳೆದೇನ. ಏನ್ ಗುಂಡಕಯ್ಯೋ, ಹಾಡು ಜೋರಾಗಿ ಹೇಳ್ತೀಯ? ಹಿಂಗೆ ಒಬ್ಳೆ ಕುಕ್ಕಣಿಂದ ನಮ್ ಬೇಜಾರಾಗ್ತಿತ್ತು, ಹೇಳ್ಕೊಂತಿದ್ನಮ್ಮ. ಅಲ್ಲ, ನಿಮ್ಮ ಹುಡ್ಗ ಎಲ್ಗೋಯತೆ? ಯಾಕಮ್ಮಣಿ, ಯಾಕೆ ಹಿಂಗೆ ಕೇಳ್ತೀಯ? ಆ ಹುಡ್ಗ ಸ್ಕೂಲ್ಗೆ ಹೋಯತೆ. ಯಾಕೆ? ಹೌದೇ? ಮತ್ತೀಗ ರಂಗಪ್ಪ, ಆ ಹುಡ್ಗ ಕಿರಣನನ್ನು, ಮತ್ತೀಗ ನಿಮ್ಮ ಚಿಂಟು, ಆ ರಾಮಕ್ಕನ ಮಗ, ಆ ಹುಡ್ಗ ರಮೇಶ ಹೊಲ್ದಾಗೆಲ್ಲ ಓಡಾಡ್ತಿದ್ವಂತೆ. ಯಾತ ಹಿಡ್ಕೊಂಡು? ಹಾ, ಹೊಲ್ದಾಗ ಓಡಾಡ್ತಿದ್ವಂತೆ. ಯಾವ ಹಂಗಂದ? ಇರ, ಹುಡ್ಗಂಗೆ ಫೋನ್ ಮಾಡ್ತೀನಿ.
ಹಲೋ.
ಏ ಪಾಪ, ಎಲ್ಲಿದ್ದೀರಾ?
ಅಜ್ಜಿ, ಸ್ಕೂಲ್ ಆಗಿದ್ದೀವಿ. ಸ್ಪೆಷಲ್ ಕ್ಲಾಸ್ ಐತೆ, ಬರೋದ್ ಲೇಟ್ ಆಗ್ತೈತೆ.
ಯಾಕಲ್ಲಪ್ಪಯ್ಯ, ಯಾಕಿ ಮಾತು ಹಂಗೆ ಮಾತಾಡ್ತೀಯ?
ಅಜ್ಜಿ, ಮೇಷ್ಟ್ರವ್ರೆ, ಜೋರ ಮಾತಾಡಂಗಿಲ್ಲ.
ಸರಿ ಆಯ್ತು, ರಪ್ಪನ್ ಬಾ ಮಂತಕ್ಕೆ. ಏ, ಆ ಹುಡ್ಗ ಸ್ಪೆಷಲ್ ಕ್ಲಾಸಾಗೆ ಐತಂತೇಳು.
ಯಪ್ಪ ಯಪ್ಪ, ಜೀವ ಸಮಾಧಾನ ಆತಪ್ಪ.
ಈ ಹುಡುಗರು ಏನೋ ಕಿತಾಪತಿ ಮಾಡ್ತಾವಲ್ಲ. ಯಪ್ಪ ಯಪ್ಪ, ಜೀವ ಸಮಾಧಾನ ಆತಂತ ಫೋನ್ ಕಟ್ ಮಾಡ್ತೈತಲ್ಲ. ಬರಲಿ, ಮಾಡ್ತೀನಿ. ಏ ಗುಂಡಕಯ್ಯೋ, ಒಂದಿಟ್ಟು ಆ ಹುಡ್ಗಂಗೆ ಬುದ್ಧಿ ಹೇಳು. ಹುಳ ಒಪ್ಟೆ, ಆ ಬಿಸಿಲು ಬೇರೆ, ಎಲ್ಲಂದ್ರೆ ಅಲ್ಲೇ ತಿರುಗ್ತವೆ. ಒಂದಿಟ್ಟು ಸರಿಯಾಗಿ ಬುದ್ಧಿ ಕಲ್ಸು, ಇಲ್ಲಾಂದ್ರೆ ಆ ಹುಡ್ಗಂದು ಜಾಸ್ತಿ ಆಗ್ತೈತಿ. ಅದಕ್ಕೆ ಬಂದೈತೆ ಇಲ್ವ ಅಂತ ಹೇಳಗನ ಅಂತ ಬಂದೆ ನಾನು. ಹ್ಞೂ, ಎಲ್ಲ ಮೋಟ್ ಮೆಣ್ಸಿಕಾಯಿ ಬಾಯಲ್ಲಿ ಇವತ್ತು ಮಾಡ್ತೀನಿ ಮನೆಗೆ.